ನಮಸ್ಕಾರ. ನೋಡ್ರಿ, ಮನುಷ್ಯ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ಇವತ್ತು ಜನಗಳು ದುಡಿತಿದ್ದಾರೆ. ಯಾಕೆ ದುಡ್ಡಿನ ಸಮಸ್ಯೆ ಬರ್ತಿದೆ? ಹಣಕಾಸಿನ ಸಮಸ್ಯೆ ಯಾಕೆ ಬರ್ತಿದೆ? ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ್ರೂ ದುಡ್ಡಿನ ಸಮಸ್ಯೆಗಳು ಯಾಕೆ ಬರ್ತಿದೆ? ಸಾಲ ಬಾಧೆಗಳು ಯಾಕೆ ಆಗ್ತಿದೆ? ಎಷ್ಟು ದುಡಿದ್ರೂ ದುಡ್ಡು ಸಾಲಕ್ಕೆ ತೀರ್ತೈತೆ. ಒಂದು ಸೈಟ್ ತಗೊಳಕ್ಕಾಗ್ತಿಲ್ಲ, ಒಂದು ಮನೆ ಕಟ್ಸೋಕ್ಕಾಗ್ತಿಲ್ಲ, ಒಂದು ಕಾರ್ ತಗೊಳಕ್ಕಾಗ್ತಿಲ್ಲ, ಹೆಂಡ್ತಿ ಮಕ್ಳಿಗೆ ಬಂಗಾರ ಮಾಡ್ಸೋಕ್ಕಾಗ್ತಿಲ್ಲ, ಎಜುಕೇಷನ್ ಕೊಡ್ಸೋಕ್ಕೆ ಒದ್ದಾಡ್ತಿದ್ದಾರೆ. ಅರ್ಥ ಆಯ್ತಾ? ಯಾಕೆ ಈ ರೀತಿ ಸಮಸ್ಯೆಗಳು ಬರುತ್ತೆ? ಒಂದು ತಿಂಗಳಿಗೆ 25,000 ದುಡಿಯೋನ್ಗೂ ಸಮಸ್ಯೆ, 50,000 ದುಡಿಯೋನ್ಗೂ ಈ ಸಮಸ್ಯೆ, 1 ಲಕ್ಷ ದುಡಿಯೋನ್ಗೂ ಈ ಸಮಸ್ಯೆ, ತಿಂಗಳಿಗೆ 2 ಲಕ್ಷ ದುಡಿಯೋನ್ಗೂ ಈ ಸಮಸ್ಯೆ, ತಿಂಗಳಿಗೆ 3 ಲಕ್ಷ ದುಡಿಯೋನ್ಗೂ ಈ ಸಮಸ್ಯೆ, ತಿಂಗಳಿಗೆ 5 ಲಕ್ಷ ದುಡಿಯೋರ್ಗೂ ಇದೇ ಸಮಸ್ಯೆ. ನೀವು ಜಾಬನ್ನು ಮಾಡಿ, ಉದ್ಯೋಗನ ಮಾಡಿ, ವ್ಯಾಪಾರನ ಮಾಡಿ, ಯಾವ ವ್ಯಾಪಾರ ಮಾಡಿದರೂ ಇದೇ ಸಮಸ್ಯೆನೇ, ಯಾವ ಉದ್ಯೋಗ ಮಾಡಿದರೂ ಇದೇ ಸಮಸ್ಯೆನೇ, ಸಂಬಳ ಬಂದರೂ ಇದೇ ಸಮಸ್ಯೆ, ಗಿಂಬಳ ಬಂದರೂ ಇದೇ ಸಮಸ್ಯೆ ಅಲ್ವಾ? ಯಾಕೆ ಈ ಥರ ಆಗ್ತಿದೆ? Money secret ಏನು ಹಾಗಾದರೆ? ಹಣ ಮಾಡುವ ಸೀಕ್ರೆಟ್ ಮತ್ತು ಹೆಂಗೆ ಅಂತಂದರೆ, ನಿಮ್ಮ ಜಾತಕನೇ ಹೇಳುತ್ತೆ. ನೀವು ಹಣ ಮಾಡ್ತಿರೋ ಇಲ್ಲ, ನೀವು ದುಡಿತೀರೋ ಇಲ್ಲ, ನೀವು ಲಕ್ಷ್ಮೀ ಪುತ್ರರ, ನಿಮಗೆ ಹಣ ಪ್ರಾಪ್ತಿಯಾಗುತ್ತಾ, ಧನ ಪ್ರಾಪ್ತಿಯಾಗುತ್ತಾ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತಾ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೋ? ನಿಮ್ಮ ಜಾತಕದಲ್ಲಿರುವ ಗ್ರಹಗಳೇ, ಆ ಗ್ರಹಗಳ ಒಂದು ದಶಾಭುಕ್ತಿನೇ ಹೇಳ್ತಾ ಹೋಗುತ್ತೆ, ದಶಾನೇ ಹೇಳ್ತಾ ಹೋಗುತ್ತೆ. ಎಸ್ಪೆಷಲಿ ಯಾವುದೇ ಗ್ರಹದ ದಶಾ ನಡೀಲಿ, ಅದರಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ ಬಂದುಬಿಟ್ರೆ ಸಿಕ್ಕಾಬಟ್ಟೆ ದುಡ್ಡು, ಹೇರಳವಾಗಿ ದುಡ್ಡು, ಉದ್ಯೋಗದಿಂದ, ವ್ಯಾಪಾರದಿಂದ, ಅನ್ಯ ಮೂಲಗಳಿಂದ, ಎಲ್ಲ ಕಡೆಯಿಂದನೂ ನಿಮಗೆ ದುಡ್ಡು ಖಂಡಿತವಾಗ್ಲೂ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ನೀವು ಮಾಡೋ ಕೆಲಸದಿಂದ, ಉದ್ಯೋಗದಿಂದ, ವ್ಯಾಪಾರದಿಂದ, ಅನ್ಯ ಮೂಲಗಳಿಂದ, ಅಗ್ರಿಕಲ್ಚರಿಂದ, ಎಲ್ಲ ಕಡೆಯಿಂದನೂ ನಿಮಗೆ ದುಡ್ಡು ಸಿಗ್ತಾ ಹೋಗುತ್ತೆ. ಆಸ್ತಿಗಳಿಂದ, ಮನೆ ಬಾಡಿಗೆಗಳಿಂದ, ಮನೆ ಪ್ರಾಪರ್ಟಿಗಳು ಮಾಡೋದ್ರಿಂದ, ಈ ರೀತಿ. ಅದೇ ಏನನ್ನ ದಶದಲ್ಲಿ ಯಾವುದೇ ಗ್ರಹದ ದಶ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದುಬಿಡ್ತಂದರೆ ಲಾಸ್, ಲಾಸ್, ಲಾಸು, ಸಾಲ, ಸಾಲ, ಸಾಲ. ಎಷ್ಟು ದುಡಿದ್ರೂ ಕೈಗತ್ತುತ್ತಿಲ್ಲ, ಬಂದಿರೋದೆಲ್ಲ ಇಂಟ್ರೆಸ್ಟಿಗೆ ಹೋಗ್ತಿದೆ. ಸೈಟು, ಮನೆ, ಮಠ, ಭೂಮಿ ಇವನ್ನೆಲ್ಲ ಕಳ್ಕೋಣ ಅಂತ ಒಂದು ಪರಿಸ್ಥಿತಿಗಳು ಬರುತ್ತೆ. ಅದಕ್ಕೋಸ್ಕರ ಜಾತಕ ಭಾಳ ಇಂಪಾರ್ಟೆಂಟು. ಜಾತಕ ಚೆಕ್ ಮಾಡ್ಕೊಂಡಾಗ ಮಾತ್ರ ನೀವು ದುಡ್ಡು ಮಾಡ್ತಿರೋ ಇಲ್ಲೋ ಅನ್ನೋದು ಗೊತ್ತಾಗುತ್ತೆ. ಸುಮ್ಮನೆ ಬೆಳಗ್ಗಿಂದ ರಾತ್ರಿವರೆಗೂ ಕತ್ತೆ ದುಡ್ದಂಗೆ ದುಡಿದ್ರೆ, ಬೆವರು ಸುರಿಸಿ ದುಡಿಯೋದ್ರಿಂದ ಏನೂ ಫಲ ಇಲ್ಲ. ಯಾವ ವ್ಯಾಪಾರ ಮಾಡಬೇಕು, ಯಾವ ಬಿಸ್ನೆಸ್ ಮಾಡಬೇಕು, ಯಾವ ಉದ್ಯೋಗ ಮಾಡಬೇಕು ಅನ್ನೋದೇ ಎಲ್ಲ ಜಾತಕ ಹೇಳ್ತಾ ಹೋಗುತ್ತೆ. ನಮಸ್ಕಾರ.